ಅಯ್ಯೋ, ಭಾಳ ಜನಕ್ಕೆ ನೋವಾಗ್ತಾ ಇದೆ ಪಾಪ. ಅವರು ಇವ್ರು ಬಂದಾಗೆಲ್ಲ ಮಳೆ ಬರೋಕ್ಕಿಲ್ಲ, ಬರಗಾಲ ಬರುತ್ತೆ ಅಂತಿದ್ದವ್ರಿಗೆಲ್ಲ ಈಗ ಪಾಪ ನಿದ್ದೆ ಬರಲ್ವೇನೋ. ಏನಪ್ಪ ಕಾಂಗ್ರೆಸ್ ಸರ್ಕಾರದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಎಲ್ಲ ಕಟ್ಟೆಗಳು ತುಂಬ್ತಾ ಇದೆ, ಎಲ್ಲ ಕೆರೆಗಳು ತುಂಬ್ತಾ ಇದೆ, ಬೆಳೆ ಚೆನ್ನಾಗಿ ಆಗ್ತಾ ಇದೆ, ಇದು ಅವ್ರಿಗೆ ಸಂಕಟ ಆಗ್ಬೋದು ಅಷ್ಟೇ ಬಿಟ್ಟರೆ ಇನ್ನು ಜನ ಎಲ್ಲ ಖುಷಿಯಾಗಿರ್ತಾರೆ. ನಮಗೂ ಭಾಳ ಖುಷಿ ಆಗ್ತಾಯಿದೆ. ಸಾವಿರದ ಒಂಬೈನೂರ ನಲವತ್ತರಿಂದ ಈಚೆಗೆ ಫಸ್ಟ್ ಟೈಮು ಜೂನ್ನಲ್ಲಿ ಕಟ್ಟೆಗಳು ತುಂಬಿದೆ ಅಂದರೆ ಅದೊಂದು ಇತಿಹಾಸ, ನಮ್ಮ ಭಾಗ್ಯ ಅಂತೇಳಿ ನಾನು ಅನ್ಕೋತೀನಿ.
ಸೋಮವಾರ ಎಷ್ಟೊತ್ತಿಗೆ ಸರ್?
ಹನ್ನೊಂದು ಗಂಟೆಗೆ.
ಹನ್ನೊಂದು ಗಂಟೆಗೆ. ಫಸ್ಟ್ ಕಬಿನಿಗೆ ಹೋಗ್ತಾರಾ ಸರ್ ಅಥವಾ ಇಲ್ಲಿ ಕೆ ಆರ್ ಎಸ್ ಒಂದೇನೆ
ಇಲ್ಲ ಇಲ್ಲ, ಇದು ಒಂದೇ ಅವತ್ತು, ಕೆ ಆರ್ ಎಸ್ ಒಂದೇ, ಕೆ ಆರ್ ಎಸ್ ಒಂದೇ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಜಿಲ್ಲೆಯ ಶಾಸಕರು, ಮೈಸೂರಿನ ಮಹದೇವಪ್ಪನವರು, ವೆಂಕಟೇಶ್ವರು, ಅಲ್ಲಿ ಶಾಸಕರು ಎಲ್ಲರೂ ಬರ್ತಾರೆ. ಎಲ್ಲರೂ.
ಸರ್? ರಾಜಣ್ಣ ಅವರು ಒಂದು ಹೇಳಿಕೆ ಕೊಡ್ತಾರೆ ಸರ್, ಸೆಪ್ಟೆಂಬರ್ಗೆ ದೊಡ್ಡ ಕ್ರಾಂತಿ ಆಗತ್ತೆ ಅಂತ. ಏನು ಕ್ರಾಂತಿ ಸರ್?
ನನಗೇನು ಗೊತ್ತಿಲ್ಲಪ್ಪ, ನೀವು ರಾಜಣ್ಣವ್ರು ಹೇಳ್ತೀವಿ ನಾನು ಉತ್ತರ.
ಕ್ರಾಂತಿ ಶಾಂತಿ, ನಾವು ಕ್ರಾಂತಿ, ನಾವು ಶಾಂತಿ.
ಈಗ ರಾಜಣ್ಣವ್ರನ್ನೇ ಕೇಳಿದ್ರೆ ಏನು ಅಂತ ಹೇಳ್ಬೋದೇನೋ, ನನಗೇನು ಗೊತ್ತಿದೆ, ನಾನು ಸಿಕ್ಕಿಲ್ಲ ರಾಜಣ್ಣ, ನಾನು ಕೇಳೋಣ ಅಂತಿದ್ದೀನಿ ಏನು ಕ್ರಾಂತಿ ಆಗ್ಬೋದು ಅಂತ. ಬಟ್ ಕೇಳ್ದಲೇ ನಾನು ಹೆಂಗೆ ಉತ್ತರ ಹೇಳಿ?
ಅಲ್ಲ ಸರ್, ಸಿ ಎಂ ಬದಲಾವಣೆ ಆಗತ್ತಾ ಅಥವಾ ಸಚಿವ ಸಂಪುಟ?
ನನಗೆ ನನಗೇನೂ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ. C M D C M ಇಬ್ಬರು ಹ್ಯಾಪಿಯಾಗಿದ್ದಾರೆ, ನನಗೇನೂ ಗೊತ್ತಿಲ್ಲ. ಅವರಿಬ್ಬರೂ ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಅದಕ್ಕೆ ಬದ್ಧ ಅಂತ ಅವರಿಬ್ಬರು ಅಂತಾರೆ. ಅದರಿಂದ ಅದ್ರ ಬಗ್ಗೆ ಏನು ಚರ್ಚೆ ಮಾಡೋ ಅವಶ್ಯಕತೆ.
ಅಲ್ಲ, ದೆಹಲಿಗೆ ಹೋಗಿದ್ರಲ್ಲ ಸರ್, ಅಲ್ಲೇನಾದ್ರೂ ಮಾತುಕತೆ ಆಗಿದೆಯಾ ಏನಂತ ಸರ್?
ಅಲ್ಲಿ ಬೇರೆ ಸರ್ಕಾರದ ವಿಚಾರಗಳಿಗೆ ಪ್ರಧಾನಮಂತ್ರಿಯವ್ರನ್ನ, ಅಮಿತ್ ಶಾ ಅವ್ರನ್ನ, ಫೈನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಇಷ್ಟು ದೂರದಿಂದ ಹೋದಾಗ ನಮ್ಮ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ತಕ್ಕಂಥದ್ದು ಸಹಜವಾದ ಪ್ರಕ್ರಿಯೆ. ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ, ಬಂದಿದ್ದಾರೆ. ಸೊ ಇನ್ನೂ ನಾಲ್ಕು ಜನ ಎಮ್ ಎಲ್ ಸಿ ಪ್ರಪೋಸಲ್ ಬೇರೆ ಪೆಂಡಿಂಗ್ ಇದೆ, ಅದೆಲ್ಲ ಮಾತನಾಡಿದ್ದಾರೆ ಗೊತ್ತಿಲ್ಲ. ಬಟ್ ಆದರೆ ನಮ್ಮಲ್ಲಿ ಎಲ್ಲವೂ ಗುಡ್, ಯಾವುದು ಆ ಥರದ ಘರ್ಷಣೆ ಇಲ್ಲ, ಎಲ್ಲ ಚೆನ್ನಾಗಿದೆ. ನಮ್ಮ ಉದ್ದೇಶ ಈಗ ಒಂದಷ್ಟು ಒಳ್ಳೆ ಮಳೆ ಬಿದ್ದಿದೆ, ಏನಾರು ಮಾಡಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದಷ್ಟು ಒಳ್ಳೆ ಬೆಳೆ ಸಿಕ್ಕಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ನಮ್ಮ ಕೃಷಿ ಇಲಾಖೆ ಕೆಲಸ ಮಾಡಬೇಕು.
ಸರ್, ಎಲ್ಲ ಗುಡ್ ಅಂತ ಹೇಳ್ತೀರಾ, ಆದ್ರೆ ನಿಮ್ಮ ಸಚಿವರು ಶಾಸಕರುಗಳಲ್ಲಿ ಕೆಲವೊಂದು ಗೊಂದಲದ ಹೇಳಿಕೆಗಳು ಏನಕ್ಕೆ ಅಂತ ಸರ್?
ಏನು ಮಾಡೋಕ್ಕಾಗತ್ತೆ ರೀ? ಈಗ ನಾವು ಮಂಡ್ಯ ಜಿಲ್ಲೆಯಲ್ಲಿ ಇಷ್ಟೆಲ್ಲ ಚೆನ್ನಾಗಿದ್ದೀವಿ, ಈ ನಮ್ಮ ಬಗ್ಗೆ ಅಸಮಾಧಾನ ಒಬ್ಬರು ಇರಬೇಡ ಅಂತಾದ್ರೆ ಆದದಾ? ಏನಾದ್ರು ಇರ್ತವೆ ಸಣ್ಣ ಪುಟ್ಟದು ವೈಯಕ್ತಿಕವಾಗಿ ಅಥವಾ ಅವ್ರ ತಾಲೂಕಿನಲ್ಲೋ ಇದನ್ನು ಅವ್ರನ್ನ ಮುಖ್ಯಮಂತ್ರಿಯವರು ಸರಿಪಡಿಸ್ತಾರೆ. ಕರೆದ ಅಲ್ಲೇ ಮಾತನಾಡಿದ್ದಾರೆ, ಏನಾದ್ರು ಇದ್ದರೆ ಹೇಳಿ ಅಂತ ಹೇಳಿದ್ದಾರೆ, ಅದು ಸರಿಪಡಿಸ್ತಾರೆ.
ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಏನಾದರೂ ಆಗತ್ತಾ ಸರ್?
ಅದೇನು ನಂಗೆ ಗೊತ್ತಿಲ್ಲ.
ಅಲ್ಲ, ರಾಜಣ್ಣವ್ರು ನಾನು ಕೂಡ ಆಕಾಂಕ್ಷಿ ಇದ್ದೀನಿ, ನನಗೆ ಕೊಟ್ಟರೆ ನಾನು ಸಮರ್ಥವಾಗಿದ್ದೀನಿ ಅಂತ.
ಇಲ್ಲ ಸರಿ, ಈಗ ಆಯಿತು, ಯಾರು ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ, ಅಧ್ಯಕ್ಷ ಸ್ಥಾನ ಎಲ್ಲರೂ ಕೇಳಿದ್ರೆ ಅದು ಅವರವರ ಸ್ವ ಇಚ್ಛೆ. ಬಟ್ ನನಗೆ ಆ ವಿಚಾರ ಯಾವುದು ಗೊತ್ತಿಲ್ಲ. ನಾನು ಈಗ ಒನ್ಲಿ ನಮ್ಮ ರಾಜ್ಯದ ರೈತರಿಗೆ ಬೆಳೆಗೆ ಏನು ಬಿತ್ತನೆ, ಗೊಬ್ಬರ, ಔಷಧಿ ಕೊಡಬೇಕು, ಎಲ್ಲೆಲ್ಲಿ ಮಳೆ ಬೀಳ್ತಾದೆ ಅದ್ರ ಕಡೆ ಹೆಚ್ಚು ಗಮನ ಹರಿಸ್ತಾ ಇದ್ದೀನಿ. ಅದೆಲ್ಲ ಅವ್ರು ನೋಡ್ಕೋತಾರೆ.
ಕ್ಯಾಬಿನೆಟ್ ರೀಸಫಲ್ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್.
ನನಗೆ ಅವೆಲ್ಲ ಏನೂ ಗೊತ್ತಿಲ್ಲ ಗುರು. ನಾನು ಈ ಕಡೆ ಇಷ್ಟು ಮೂವತ್ತೊಂದು ಜಿಲ್ಲೆನಲ್ಲೂ ಎಲ್ಲೆಲ್ಲಿ ಏನೇನು ಸಮಸ್ಯೆ ಅಂತ ನೋಡ್ಕೊಂಡು ಅದ್ರ ಕಡೆ ಗಮನ ಕೊಡ್ತಾ ಇದ್ದೀನಿ ನಾನು. ಅದ್ರ ಕಡೆ ಅದನ್ನು ಅವರೆಲ್ಲ ನೋಡ್ಕೋತಾರೆ. ಪಕ್ಷದಲ್ಲಿ ದೊಡ್ಡ ದೊಡ್ಡವ್ರು ಇದ್ದಾರೆ, ಹಿರಿಯರು. ನನಗೆ ಕೊಟ್ಟಿರೋ ಜವಾಬ್ದಾರಿನ ನಾನು ನಿರ್ವಹಿಸ್ಬೇಕಲ್ಲ. ಇಲ್ಲೇನಾದ್ರು ಈಗ ಕೆ ಆರ್ ಎಸ್ ತುಂಬಿತು, ಸೋಮವಾರ ಪೂಜೆ ಮಾಡಬೇಕು. ಸೊ ಅಲ್ಲೆಲ್ಲ ಬೀದರಲ್ಲಿ ಒಂದು ಸೋ ಸೋಯಾಬೀನ್ ಕಡಿಮೆ ಇತ್ತು, ಅಲ್ಲಿ ತ ಮಾ ಮಧ್ಯಪ್ರದೇಶದಿಂದ ತರಿಸ್ದು. ಡಿ ಎ ಪಿ ಕಡಿಮೆ ಇತ್ತು, ಡೆಲ್ಲಿಯಿಂದ ಕರೆಸ್ದು. ಇದ್ರ ಕಡೆ ಗಮನ ಹರಿಸ್ತಾ ಇದ್ದೀನಿ ನಾನು. ಇದನ್ನ ನೋಡ್ಕೊಂಡು ಕೂತ್ಕೊಂಬಿಟ್ರೆ ಆಮೇಲೆ ರೈತರ ಪರಿಸ್ಥಿತಿ ಏನಾಗಬೇಕು? ಹಾಂ
ಸರ್ ಸರ್
ಸರ್ ಈಗ
ಹಾಂ ಅದೇನಿದೆ ತನಿಖೆ ಆಗುತ್ತೆ. ಮಾನ್ಯ ಫಾರೆಸ್ಟ್ ಮಿನಿಸ್ಟ್ರು ಇವತ್ತು ಹೋಗಿದ್ದಾರೆ, ಬೆಳಗ್ಗೆ ಸಿಕ್ಕಿದ್ರು. ಯಾರು ಅದಕ್ಕೆ ಕಾರಣಕರ್ತಿರ್ತಾರೆ ಅವ್ರ ಮೇಲೆ ಕಾನೂನುಬದ್ಧ ಕ್ರಮ ಆಗುತ್ತೆ.
ಸರ್, ಮಾವು ಬೆಳೆಗಳದ್ದು ಈಗ ಕುಮಾರಸ್ವಾಮಿ ಅವರು ಓವರ್ಲ್ಯಾಪ್ ಮಾಡಿದ್ರ ಅಂತ.
ಯಾಕೆ ಓವರ್ಲ್ಯಾಪ್ ಮಾಡಿದ್ರಿ? ನಾವು ಅವ್ರೇನು ಅದನ್ನ ಓವರ್ಲ್ಯಾಪ್ ಮಾಡ್ತೀನಿ ಅಂತ ಹೇಳೋರ? ಸುಮ್ಮನೆ ಯಾಕೆ ಅವರು ನೋಡ್ರಿ, ಹನ್ನೊಂದನೇ ತಾರೀಕೆ ನಾವು ಪತ್ರ ಬರೆದಿದ್ದೀವಿ, ಇಪ್ಪತ್ತನೇ ತಾರೀಕೆ ಮಾತನಾಡಿದ್ದೀನಿ, ಇಪ್ಪತ್ತೊಂದನೇ ತಾರೀಕೆ ವೀಡಿಯೋ ಕಾನ್ಫರೆನ್ಸ್ ಮಾಡಿದ್ದಾರೆ, ಅವತ್ತೇ ಕ್ಲಿಯರ್ ಮಾಡಿದ್ದಾರೆ.
ಅಲ್ಲ, ಈಗ
ಇಪ್ಪತ್ತೆರಡಕ್ಕೆ ಅವ್ರು ಪತ್ರ ಬರೆದವ್ರೆ, ಆಲ್ರೆಡಿ ಅಪ್ರೂವ್ಡ್ ಅಂತ ಹೇಳಿ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಅವರು ಕೇಂದ್ರ ಸಚಿವರು, ಸರ್ಕಾರ ಪ್ರಯತ್ನ ಮಾಡ್ತಾಯಿದೆ ಮಾಡಿ ಅಂತ ಹೇಳಿದರೆ ಅದು ಅಪರಾಧ ಅಂತ ನಾನು ಹೇಳೋಕ್ಕಾಗತ್ತಾ? ಇಂಥವೆಲ್ಲ ರಾಜಕಾರಣ ಮಾಡೋಕ್ಕೆ ನಾನು ಏನು, ಕುಮಾರಸ್ವಾಮಿಯವರು ರಾಜಕಾರಣ ಬಂದಾಗ ಮಾತಾಡಿದ್ರೆ ರಾಜಕೀಯವಾಗಿ ಉತ್ತರ ಕೊಡ್ತೀನಿ. ಈಗ ನಾವು ಮಾಡಿರೋ ಪ್ರಯತ್ನದಲ್ಲಿ ಈಗ ನಾನೇನೋ ಮಾಡ್ತಾ ಇರ್ತೀನಿ, ರವಿ ಬಂದುಬಿಟ್ಟು ಸರ್ ಇದೊಂದು ಆಗಲೇಬೇಕು ಸರ್, ನಮ್ಮ ಮಂತ್ರಿ ಹೇಳೋರಲ್ಲ ಅಂದರೆ ಅದು ರವಿ ಯಾಕಪ್ಪ ಹೇಳ್ದೆ ಏನಕ್ಕಾಗತ್ತಾ? ನಾನು ಅವರು ಒಳ್ಳೆ ದೃಷ್ಟಿಯಿಂದ ಹೇಳಿರ್ತಾರೆ, ಓಕೆ, ತೊಂದರೆ
ಸರ್ ಸರ್ ಸೋಮವಾರ ಅಂತಿಮ ಘೋಷಣೆ ಆಗುತ್ತೆ ಸರ್, ಅಮ್ಯೂಸ್ಮೆಂಟ್ ಪಾರ್ಕು ಕಾವೇರಿ ಆರ್ತಿದೆ ಸರ್
ನೋಡಪ್ಪ. ಮೊನ್ನೆ ಕರೆದಿದ್ದೆ, ಅವರು ಕಾರಣಾಂತರದಿಂದ ಬರಲಿಕ್ಕೆ ಒಬ್ಬರು ಒಂದು ಸಂಘಟನೆ ದೇವನಹಳ್ಳಿಲಿ ಏನೋ ಒಂದು ಬೃಹತ್ ಹೋರಾಟ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರು.
ಹೋರಾಟ.
ಅವ್ರು ಬಿಟ್ಟು ನಾವು ಬರೋದು ಹೆಂಗೆ ಅಂದರು. ಇನ್ನೊಂದಷ್ಟು ಜನ ಒಂದೊಂದು ಥರ ಆಲೋಚನೆ ಮಾಡಿ ಹೇಳಿದ್ರು. ಬಟ್ ನಾವು ಮೀಟಿಂಗ್ ಮಾಡ್ದೋ, ಯಾವುದೇ ಥರದ ಪೊಲ್ಯೂಷನ್ ಆಗಲಿ ಡ್ಯಾಮ್ ಸೇಫ್ಟಿಗಾಗಲಿ ತೊಂದರೆ ಇಲ್ಲ ಅಂತೇಳಿ ತಜ್ಞರು ವರದಿ ಕೊಟ್ಟಿದ್ದಾರೆ. ನಾನು ಇನ್ನೂ ಒಂದ್ಸಲ ಅವ್ರ ಜೊತೆ ಮಾತನಾಡ್ತೀನಿ, ನಮ್ಮ ಸ್ಥಳೀಯ ಎಲ್ಲ ಸಂಘಟನೆಗಳು ರೈತರ ಜೊತೆ. ಸೊ ಈಗ ಅವರ ತೀರ್ಮಾನಕ್ಕೆ ನಾನು ಹಿಂಗೆ ಇರಬೇಕು ಅಂತ ನಾನು ಹೇಳೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ತೀರ್ಮಾನವನ್ನು ಸೊ ಅವ್ರ ಜೊತೆ ಮಾತಾಡಿದ ನಂತರ ತಗೋತೀನಿ.
ಅವತ್ತಿನ ಸಭೆನಲ್ಲಿ ಮಂಡ್ಯದ ರೈತರು ಯಾರು ಇರಲಿಲ್ಲ ಅಂತ ಸರ್.
ಹಾಂ,
ಅಂದ್ರೆ ಕಾಂಗ್ರೆಸ್ ಕಾರ್ಯ
ಯಾವ್ರಪ್ಪ, ನಾವೆಲ್ಲ ನಾವೆಲ್ಲ ನಕಲಿ. ಯಾರು ಹೇಳಿದ್ದಾರೆ ಅವರೇ ಅಸಲಿ. ನಮಗೇನು ಬೇಜಾರೇನಿಲ್ಲ. ಅವ್ರು ನಮ್ಮನ್ನು ಟೀಕೆ ಮಾಡಿದ್ರೆ ನಮಗೇನು ನೋವಾಗಲ್ಲ. ನಾವೆಲ್ಲ ನಕಲಿ ಅಂದರೆ ದೇವರು ಅವ್ರಿಗೆ.
ಅಲ್ಲ ಅಲ್ಲ ಸರ್, ಅಲ್ಲಿ ರೈತರುಗಳಿದ್ದಂಥವ್ರು ಅಂದ್ರೆ ಕಾರ್ಯಕರ್ತರಿದ್ರು, ನಾವ್ಯಾರು ಬಂದಿರಲಿಲ್ಲ.
ಏಯ್, ಅವ್ರು ಯಾರು ರೀ? ಕಾರ್ ಅಲ್ಲ ರೀ, ಅವರು ನಮ್ಮ ಹಂಗಾರೆ ನಮ್ಮಲ್ಲಿ ಯಾರು ರೈತರು ಇರಬಾರ್ದು ಅಂತ ಕಾಂಗ್ರೆಸ್ ಸದಸ್ಯ ಹಂಗಾರೆ ರೈತ ಸ ಅವರು ಸರ್ವೋದಯ ಪಕ್ಷಕ್ಕೆ ಓಟ್ ಹಾಕಿರೋರು ಯಾರು ಹಂಗಾರೆ ರೈತರಲ್ವಾ? ಈಗ ಇದು ಮೋಹನ್, ನಮ್ಮಲ್ಲಿ ಕಿಸಾನ್ ಸಂಘ ಇದೆ, ಕಿಸಾನ್ ಒಂದು ಡಿಪಾರ್ಟ್ಮೆಂಟ್ ಇದೆ, ಶೆಲ್ ಇದೆ. ಮೋಹನ್ ಅವನು ರೈತ ಅಲ್ವಾ? ಮಧುರನು ಅಜ್ಜಳ್ಳಿ ರಾಮಕೃಷ್ಣ ಬಂದಿದ್ದ ಅವನು ರೈತ ಅಲ್ವಾ? ಯಾ ಅವ್ರನ್ನ ನಕಲಿ ಅಂದರೆ ಏನರ್ಥ? ಇವ್ರು ಹೋರಾಟ ಮಾಡಲಿ, ಬೇಡ ಅನ್ನಲ್ಲ, ಸ್ವಾಗತ. ಅವರು ಅಭಿಪ್ರಾಯ ಕೊಡಲಿ, ನಮಗೆ ಕೇಳ್ತೀವಿ. ನಾವು ಮೀಟಿಂಗ್ ಕ ಮಾಡಿದ್ದೋ, ಮೀಟಿಂಗ್ ಕರೆದಿದ್ದೋ, ಇನ್ನೂ ಒಂದು ಮೀಟಿಂಗ್ ಕರಿತೀವಿ, ಇನ್ನೂ ಒಂದು ಸಲ ಮಾತಾಡ್ತೀವಿ, ಇನ್ನೂ ಒಂದು ಸಲ ಮಾತಾಡ್ತೀವಿ. ಆದರೆ ಬೇರೆಯವ್ರನ್ನ ಟೀಕೆ ಮಾಡಿದ್ರೆ ನಾವೇನು ಮಾಡೋಕ್ಕಾಗ ಮಾಡ್ಕೊಳ್ಳಿ ಬಿಡಿ.
ನಕಲಿ ಅಂದರೆ ನಾವು ಮೀಟಿಂಗ್ ಮಾಡ್ತಾಯಿದ್ದ, ಅವ್ರು ಬಂದರೆ ಇವರು ಬಂದರು ಕೂರ್ಸ್ಕೊತಿದ್ದ. ಈಗ ಇವರೆಲ್ಲ ಈ ಭಿನ್ನ ಇನ್ನು ಇನ್ನದ್ದು ಹೇಳಿದಾಗ ಆಯಿತು ಒಂದು ಪೋಸ್ಟ್ಪೋನ್ ಮಾಡಿದ್ದೀವಿ. ಅವ್ರಲ್ಲಿ ಬಂದಿದ್ದರು, ಮತ್ತು ಇವರು ಅಂದರು ಬನ್ನಿ ಕೂತ್ಕೊಳ್ಳಿ ನೋಡಿ ಅಂದ. ತಪ್ಪೇನಿದೆ ಅಂದರೆ ಜನತಾದಳಕ್ಕೆ ಗುರ್ತಿಸ್ಕೊಂಡಿರೋ ಕಾರ್ಯಕರ್ತರು ರೈತರಿಲ್ಲ ಅನ್ನೋಕ್ಕಾಗತ್ತಾ?
ಅಲ್ಲ, ಮಂಡ್ಯ.
ಲೂಟಿ ಮಾಡೋಕ್ಕೋಸ್ಕರ ಕಾವೇರಿ ಆರತಿ ಮಾಡ್ತಿದ್ದಾರೆ ಅಂದ್ಬಿಟ್ಟು ಸುರೇಶ್ ಗೌಡರು ವ್ಯಂಗ್ಯ ಮಾಡ್ತಾರೆ.
ಏಯ್ ಮೋ ದೊಡ್ಡ ಮನುಷ್ಯ ಬಿಡ್ರಿ ಅವರು, ಪಾಪ ಅವ್ರು ಭಾಳ ಅವ್ರ ಸಾಧನೆ, ಅವರ ವ್ಯಕ್ತಿತ್ವ ಅದೆಲ್ಲ ಅದು ನಾವು ಅವ್ರ ಲೆವೆಲ್ಗೆ ತೂಗ್ತೀವ ಮಾತಾಡೋಕ್ಕೆ? ಅಷ್ಟೊಂದು ದೊಡ್ಡ ಎತ್ತರದ ಮನುಷ್ಯರಿಗೆ ನಾವು, ನೀವು ನಮ್ಮ ಹತ್ರ ಎಲ್ಲ ಕೇಳಬಾರ್ದಪ್ಪ, ಅವ್ರಿಗಿಂತ ದೊಡ್ಡ ಎತ್ತರ ಇರ್ತಾರಲ್ಲ ಅವ್ರನ್ನ ಕೇಳು, ಟ್ರಂಪ್ ಹತ್ರ ಕೇಳ್ಬಿಡು ಅವ್ರು ಹೇಳ್ದಾಗೆ.
ಟ್ರಂಪ್ ಮಾತ್ರ ಉತ್ತರ ಕೊಡ್ಬೇಕು ಅವ್ರು. ಕಾಂಗ್ರೆಸ್ನ ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋ.
ಹೌದ್ರಿ ಪಾಪ, ಅಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದಿರೋರ ಜೊತೆ ನಮ್ಮಂಥ ಸ್ಮಾಲ್ ಮ್ಯಾನ್ಗಳು ಮಾತಾಡಬಾರ್ದು.
ಟ್ರಂಪ್ ಮಾತ್ರ ಉತ್ತರ ಕೊಡ್ಬೇಕು ಅವ್ರಿಗೆ. ಟ್ರಂಪೇ ಉತ್ತರ ಕೊಡ್ಬೇಕು.
ದೊಡ್ಡ ದೊಡ್ಡವರೇ ಉತ್ತರ ಕೊಡ್ಬೇಕು ಅವ್ರಿಗೆ.